ನಮಸ್ಕಾರ ವೀಕ್ಷಕರೇ, ನಮ್ಮ Multimedia ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಯುಗಾದಿ ಹಬ್ಬ ಸಮೀಪಿಸುತ್ತಿದ್ದು ನಿಶ್ಚಿತಾರ್ಥ, ಮದುವೆ ಅಂತಹ ಸಮಾರಂಭಗಳ ಸಂಖ್ಯೆ ಹೆಚ್ಚಾಗಿದೆ. ಶುಭ ಸಮಾರಂಭಗಳಿಗೆ ಚಿನ್ನಾಭರಣ ಕೊಳ್ಳುವವರ ಸಂಖ್ಯೆ ಕೂಡ ಹೆಚ್ಚಾಗುತ್ತಿದೆ. ಶುಭ ಸಮಾರಂಭಗಳು ಹೆಚ್ಚುತ್ತಿರುವ ಈ ಸಮಯದಲ್ಲಿ ಚಿನ್ನ ಮತ್ತು ಬೆಳ್ಳಿ ಬೆಲೆ ಏರಿಕೆ ಮುಂದುವರೆದಿದೆ. ನಿನ್ನೆಗಿಂತ ಇಂದು ಚಿನ್ನದ ದರ ಮತ್ತಷ್ಟು ಹೆಚ್ಚಾಗಿದೆ. ಬೆಳ್ಳಿ ಬೆಲೆಯೂ ಕೂಡ ಹೆಚ್ಚಾಗಿದ್ದು ಶುಭ ಕಾರ್ಯಗಳಿಗೆ ಚಿನ್ನ ಖರೀದಿಸಬೇಕು ಎಂದುಕೊಂಡವರು ಯೋಚಿಸುವಂತಾಗಿದೆ. ಹೌದು ವೀಕ್ಷಕರೇ, ಮತ್ತಷ್ಟು ಏರಿಕೆಯಾದ ಚಿನ್ನದ ಬೆಲೆ, ಇದರ ಬಗ್ಗೆ ಫುಲ್ ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲ್ಲೇ ನೋಡ್ತಾ ಹೋಗಿ. ಹಾಗೆ ಪಟ್ಟಂತ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ವೀಕ್ಷಕರೇ, ಬೆಂಗಳೂರಿನಲ್ಲಿ ಚಿನ್ನ ಬೆಳ್ಳಿ ಬೆಲೆ ಎಷ್ಟು? 22 ಕ್ಯಾರೆಕ್ಟರ್ನ 10 ಗ್ರಾಮ್ ಚಿನ್ನದ ಬೆಲೆ 63,000 ರೂಪಾಯಿ. 24 ಕ್ಯಾರೆಕ್ಟರ್ನ 10 ಗ್ರಾಮ್ ಚಿನ್ನದ ಬೆಲೆ 68,730 ರೂಪಾಯಿ. ಇನ್ನು 1 ಕೆಜಿ ಬೆಳ್ಳಿ 75,800 ರೂಪಾಯಿ. ವೀಕ್ಷಕರೇ, Karnataka ದಲ್ಲಿ ಚಿನ್ನದ ಬೆಲೆ ಎಷ್ಟಿದೆ ಬನ್ನಿ ನೋಡೋದ. ವೀಕ್ಷಕರೇ, Karnataka ದಲ್ಲಿ 1 ಗ್ರಾಮ್ ಚಿನ್ನಕ್ಕೆ 18 ಕ್ಯಾರೆಕ್ಟರ್ ಚಿನ್ನದ ಬೆಲೆ 5,154 ರೂಪಾಯಿ. 22 ಕ್ಯಾರೆಕ್ಟರ್ ಚಿನ್ನದ ಬೆಲೆ 6,300 ರೂಪಾಯಿ. 24 ಕ್ಯಾರೆಕ್ಟರ್ ಬಂಗಾರದ ಬೆಲೆ 6,873 ರೂಪಾಯಿ. ವೀಕ್ಷಕರೇ, 8 ಗ್ರಾಮ್ ಚಿನ್ನದ ಬೆಲೆ ಎಷ್ಟಿದೆ Karnataka ದಲ್ಲಿ ಬನ್ನಿ ನೋಡೋದ. 18 ಗ್ರಾಮ್ ಚಿನ್ನದ ಬೆಲೆ 41,232 ರೂಪಾಯಿ. 22 ಕ್ಯಾರೆಕ್ಟರ್ ಚಿನ್ನದ ಬೆಲೆ 40,400 ರೂಪಾಯಿ. 24 ಕ್ಯಾರೆಕ್ಟರ್ ಚಿನ್ನದ ಬೆಲೆ 54,984 ರೂಪಾಯಿ. ಹಾಗಾದರೆ 10 ಗ್ರಾಮ್ ಚಿನ್ನದ ಬೆಲೆ ಎಷ್ಟಿದೆ ಬನ್ನಿ ನೋಡೋದ. ಇನ್ನು 10 ಗ್ರಾಮ್ನಲ್ಲಿ 18 ಕ್ಯಾರೆಕ್ಟರ್ ಬಂದು 51,540 ರೂಪಾಯಿ. 22 ಕ್ಯಾರೆಕ್ಟರ್ ಬಂದು 63,000 ರೂಪಾಯಿ. 24 ಕ್ಯಾರೆಕ್ಟರ್ ಬಂದು 68,730 ರೂಪಾಯಿ. ವೀಕ್ಷಕರೇ, 1 ಗ್ರಾಮ್ ಆಯಿತು, 8 ಗ್ರಾಮ್ ಆಯಿತು, 10 ಗ್ರಾಮ್ ಆಯಿತು. ಇವಾಗ 100 ಗ್ರಾಮ್ಗೆ ಎಷ್ಟಿದೆ Karnataka ದಲ್ಲಿ ಬನ್ನಿ ನೋಡೋದು. ಇನ್ನು 18 ಕ್ಯಾರೆಕ್ಟರ್ ಚಿನ್ನದ ಬೆಲೆಗೆ 5,15,400 ರೂಪಾಯಿ. ಇನ್ನು 22 ಕ್ಯಾರೆಕ್ಟರ್ ಚಿನ್ನದ ಬೆಲೆಗೆ 6,30,000 ರೂಪಾಯಿ. 24 ಕ್ಯಾರೆಕ್ಟರ್ ಚಿನ್ನದ ಬೆಲೆಗೆ 6,87,300 ರೂಪಾಯಿ. ಹೌದು ವೀಕ್ಷಕರೇ, ಇನ್ನು ದೇಶದ ಪ್ರಮುಖ ನಗರಗಳಲ್ಲಿನ ಚಿನ್ನದ ಬೆಲೆ 10 ಗ್ರಾಮ್ಗೆ ಎಷ್ಟೆಷ್ಟಿದೆ ಈ ಸ್ಕ್ರೀನ್ನ ನೋಡ್ತಾ ಹೋಗಿ. ಚೆನ್ನೈ, ಮುಂಬೈ, ದೆಹಲಿ, ಕೋಲ್ಕತ್ತಾ, ಬೆಂಗಳೂರು, ಹೈದರಾಬಾದ್, ಕೇರಳ, ಪುಣೆ, ಅಹಮದಾಬಾದ್ ಇಷ್ಟು ಕೂಡ 22 ಕ್ಯಾರೆಕ್ಟರ್ಗೆ ಎಷ್ಟಿದೆ, 24 ಕ್ಯಾರೆಕ್ಟರ್ಗೆ ಎಷ್ಟಿದೆ, 18 ಕ್ಯಾರೆಕ್ಟರ್ಗೆ ಎಷ್ಟಿದೆ ಅಂತ ಇಲ್ಲಿ ತೋರಿಸ್ತಾ ಹೋಗ್ತೀವಿ, ನೋಡ್ತಾ ಹೋಗಿ. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ನಿಮಗೆ ತುಂಬ ಉಪಯೋಗ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನಮ್ಮ ಚಾನಲ್ಗೆ ಲೈಕ್, ಶೇರ್ ಮಾಡಿ ಅಂತ ಹೇಳ್ತಾ ಇನ್ನೂ ಹೆಚ್ಚು ಹೆಚ್ಚು ಅಪ್ಡೇಟ್ಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ Karnataka. ಧನ್ಯವಾದಗಳು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.